ರಾಮಾಚಾರಿ ಧಾರಾವಾಹಿ ಪ್ರೇಕ್ಷಕರ ನೆಚ್ಚಿನ ಧಾರಾವಾಹಿಗಳಲ್ಲಿ ಒಂದು ಅಂತಾನೆ ಹೇಳ್ಬೋದು. ಇದರಲ್ಲಿ ಬರುವ ಪಾತ್ರಗಳನ್ನು ಕೂಡ ಜನ ಇಷ್ಟಪಟ್ಟಿದ್ದಾರೆ. ಇದರಲ್ಲಿ ದೀಪಾ ಪಾತ್ರ ಕೂಡ ಒಂದು. ದೀಪಾ ಪಾತ್ರವನ್ನು ಕೂಡ ಜನ ಇಷ್ಟಪಟ್ಟಿದ್ದಾರೆ. ಇದೀಗ ನಟಿ ಅಭಿಜ್ಞಾ ಅವರು ರಾಮಾಚಾರಿ ಧಾರಾವಾಹಿಯಲ್ಲಿ ದೀಪಾ ಪಾತ್ರವನ್ನು ಮಾಡ್ತಾ ಇದ್ರು. ಇದರಲ್ಲಿ ರಾಮಾಚಾರಿ ಹಾಗೂ ಚಾರು ನಡುವಿನ ಪ್ರೀತಿಯನ್ನು ಸಹಿಸದ ತಾನೇ ರಾಮಾಚಾರಿಯನ್ನ ಹುಚ್ಚಿಯಂತೆ ಪ್ರೀತಿಸುವ ಅತ್ತೆಯ ಮಗಳು ದೀಪಾ ಅನ್ನೋ ಪಾತ್ರಕ್ಕೆ ಅಭಿಜ್ಞಾ ಬಣ್ಣ ಹಚ್ಚಿದ್ರು. ಆದರೆ ರಾಮಾಚಾರಿ ಹಾಗೂ ಚಾರು ಮದುವೆ ಆಗ್ತಾ ಇದ್ದಂತೆ ದೀಪಾ ಪಾತ್ರ ಇದ್ದಕ್ಕಿದ್ದಂತೆ ತೆರೆಮರೆಗೆ ಸರಿತು. ನೀವು ಕೂಡ ಅದನ್ನು ಗಮನಿಸಿರಬಹುದು. ಆದರೆ ಈಗ ಸಿಕ್ಕಿರುವಂತಹ ಶಾಕಿಂಗ್ ವಿಚಾರ, ರಾಮಾಚಾರಿಯ ದೀಪಾ ಪಾತ್ರಕ್ಕೆ ನಟಿ ಅಭಿಜ್ಞಾ ಗುಡ್ ಬೈ ಹೇಳಿದ್ದಾರೆ. ಕಾರಣ ಏನು ಅಂತ ಗೊತ್ತಾದರೆ ನೀವು ಕೂಡ ಶಾಕ್ ಆಗ್ತೀರಿ. ಹಾಗಾದರೆ ಕಾರಣ ಏನು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ರಾಮಾಚಾರಿ ದೀಪ ಪಾತ್ರದಿಂದ ಹೊರಬಂದಿರುವ ಅಭಿಜ್ಞಾ ಅವರು ಈ ಬಗ್ಗೆ ತಮ್ಮ ಕಾರಣಗಳನ್ನು ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರಬಹುದು, ಇತ್ತೀಚೆಗೆ ಸಾಕಷ್ಟು ಜನ ನಟ ನಟಿಯರು ಧಾರಾವಾಹಿಗಳಿಂದ ಹೊರಬರ್ತಾ ಇದ್ದಾರೆ. ಕೆಂಡಸಂಪಿಗೆ ಆಗಿರಬಹುದು, ನೀವೇ ನೋಡಿದ್ದೀರಿ. ಆದರೆ ಯಾವ ಕಾರಣಕ್ಕಾಗಿ ಅವರು ಬಂದಿಲ್ಲ ಅನ್ನೋದನ್ನು ಹೇಳ್ಕೊಂಡಿಲ್ಲ. ಆದರೆ ಅಭಿಜ್ಞಾ ತಾನು ಯಾವ ಕಾರಣಕ್ಕಾಗಿ ರಾಮಾಚಾರಿ ಧಾರಾವಾಹಿಯಿಂದ ಹೊರಬಂದೆ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ನಟಿ ಅಭಿಜ್ಞಾ ಮುಕ್ತವಾಗಿ ಮಾತನಾಡಿದ್ದಾರೆ. ರಾಮಾಚಾರಿಯಲ್ಲಿ ನನಗೆ ಸಿಕ್ಕ ಪಾತ್ರ ಚೆನ್ನಾಗಿಯೇ ಇತ್ತು, ಆದರೆ ಅಷ್ಟೇನು ಪ್ರಮುಖ ಪಾತ್ರ ಅದಾಗಿರಲಿಲ್ಲ. ಹೀಗಿರುವಾಗ ನನಗೆ ಸ್ಟಾರ್ ಸುವರ್ಣ ವಾಹಿನಿಯಿಂದ ನನಗೊಂದು ಕರೆ ಬಂತು. ಗೌರಿಶಂಕರ ಧಾರಾವಾಹಿಯ ಹೀರೋ ತಂಗಿ ಪಾತ್ರಕ್ಕೆ ನನಗೆ ಆಫರ್ನ ಕೊಟ್ಟರು. ನಾನು ಎಂ ಬಿ ಎ ಮಾಡ್ತಾ ಇರೋದ್ರಿಂದ ಎರಡೆರಡು ಧಾರಾವಾಹಿಗಳಲ್ಲಿ ಸಮಯ ಸಾಕಾಗೋದಿಲ್ಲ, ಅದಕ್ಕೆ ನಿರಾಕರಿಸಿದೆ ಅಂತ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ನಾನು ನಟಿಸೋದಕ್ಕೆ ಸಾಧ್ಯವಿಲ್ಲ ಅಂತ ನಿರಾಕರಿಸಿದೆ ಅಂತ ಅವರು ನನಗೆ ಒಂದು ಸಮಯವನ್ನು ಕೊಟ್ಟರು. ನಾನು ಕೂಡ ಯೋಚನೆ ಮಾಡಿದೆ, ಹೀರೋನ ತಂಗಿ ಪಾತ್ರ ಆದರೂ ಎರಡನೇ ಹೀರೋಯಿನ್ ಪಾತ್ರದಷ್ಟೇ ಪ್ರಾಮುಖ್ಯತೆ ಇದೆ. ನಾನು ಸಂಬಳವನ್ನು ಡಿಮ್ಯಾಂಡ್ ಮಾಡಿದೆ, ಅದಕ್ಕೂ ಕೂಡ ಅವರು ಒಪ್ಪಿದ್ರು. ಹಾಗಾಗಿ ನಾನು ರಾಮಾಚಾರಿ ಧಾರಾವಾಹಿಯಿಂದ ಹೊರಬಂದೆ ಅಂತ ಹೇಳಿದ್ದಾರೆ. ಆಕೆ ಆ serial ನ ಬಿಟ್ಟಾಗ ಸಾಕಷ್ಟು ಊಹಾಪೋಹಗಳು ಹರಿದಾಡೋಕೆ ಶುರು ಮಾಡಿತ್ತು. ಪರ್ಸ್ನಲ್ ಪ್ರಾಬ್ಲಮ್ಸ್ನಿಂದ ಬಿಟ್ಟರು, ಸೆಟ್ನಲ್ಲಿ ಏನೋ ಪ್ರಾಬ್ಲಮ್ಸ್ ಆಗಿ ಬಿಟ್ಟರು ಅಂತೆಲ್ಲ. ಆದರೆ ನಿಜವಾದ ಕಾರಣವನ್ನು ಹೇಳಿದ್ದಾರೆ. ಆಕೆ ಎಷ್ಟು ಡಿಮ್ಯಾಂಡ್ ಮಾಡಿದ್ರೋ ಅಷ್ಟು ಕೊಡೋದಕ್ಕೆ ಅವರು ರೆಡಿ ಇದ್ರಂತೆ, ಹಾಗಾಗಿ ಹೊರಬರ್ತಾರೆ. ಪ್ರತಿಯೊಬ್ಬ ಕಲಾವಿದರಿಗೂ ಕೂಡ ಜನರಿಂದ ನಾವು ಗುರುತಿಸ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ. ರಾಮಾಚಾರಿ ಧಾರಾವಾಹಿಯಲ್ಲಿ ಒಂದಷ್ಟು ಗುರುತಿಸುವಿಕೆ ಸಿಕ್ಕರೂ ಕೂಡ ಅದು ಪ್ರಮುಖ ಪಾತ್ರ ಆಗದೇ ಇರೋ ಕಾರಣ ಕತೆ ಹೀರೋ ಮತ್ತು ಹೀರೋಯಿನ್ ಸುತ್ತಾನೇ ಸುತ್ತುತ್ತಾ ಇದೆ. ಹೊಸ ಧಾರಾವಾಹಿಯಲ್ಲಿ ನನ್ನ ಪಾತ್ರವನ್ನು ಜನರು ನೆಚ್ಕೊಂಡಿದ್ದಾರೆ. ಐಶು ಪಾತ್ರ ಇಲ್ಲ ಅಂದರೆ ನಮಗೆ ಬೇಸರ ಆಗುತ್ತೆ ಅನ್ನೋ ಕಮೆಂಟ್ಸ್ಗಳನ್ನು ಕೂಡ ನಾನು ಆಗಾಗ ನೋಡ್ತಾ ಇರ್ತೀನಿ. ಸೊ ಐಶು ಪಾತ್ರಕ್ಕೆ ಸಿಕ್ಕಂತಹ ಪಾಪ್ಯುಲಾರಿಟಿ ನನಗೆ ಖುಷಿ ಕೊಟ್ಟಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ನಟಿ ಅಭಿಜ್ಞಾಗೆ ತೆಲುಗು ಹಾಗೂ ತಮಿಳು ವಾಹಿನಿಗಳಿಂದ ಆಫರ್ಸ್ ಬರ್ತಾ ಇದೆಯಂತೆ. ತೆಲುಗು ಹಾಗೂ ತಮಿಳು ಸೀರಿಯಲ್ಗಳಿಂದ ಆಫರ್ ಬರ್ತಾ ಇದೆ, ಹಾಗೆ ಸಿನಿಮಾಗಳಿಗೂ ಕೂಡ ಆಫರ್ ಬರ್ತಾ ಇದೆ.
ಇಡೀ ಈ ಪಾತ್ರದಿಂದ ನನಗೆ ಸಿಕ್ಕಂತಹ ಐಡೆಂಟಿಟಿ, ಪಾಪ್ಯುಲಾರಿಟಿ ಬಹಳಷ್ಟು ಸಂತಸ ಕೊಟ್ಟಿದೆ. ರಂಗಭೂಮಿಯಿಂದ ಬಂದವಳು ನಾನು ಎಷ್ಟೋ ಬಾರಿ ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡಿದಾಗ ಒಬ್ಬಳೇ ಕೂತು ಕಣ್ಣೀರು ಹಾಕಿದ್ದು ಕೂಡ ಇದೆ. ಈಗ ಒಂದು ಪ್ರಮುಖ ಪಾತ್ರದಲ್ಲಿ ಬಂದು ಜನ ಅದನ್ನು ಒಪ್ಪಿಕೊಂಡಿರುವಂಥದ್ದು ನನಗೆ ಸಮಾಧಾನ ತಂದಿದೆ ಅಂತ ತಮ್ಮ ಕೆರಿಯರ್ ಬಗ್ಗೆ ಆಕೆ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ಮುಂದೆ ತೆಲುಗು, ತಮಿಳು serial, ಸಿನಿಮಾಗಳಲ್ಲಿ ಈಕೆ ಕಾಣಿಸ್ಕೊಂಡ್ರೆ ಅಚ್ಚರಿ ಏನೂ ಇಲ್ಲ. ಸಾಕಷ್ಟು ಆಫರ್ಸ್ಗಳು ಬರ್ತಾ ಇದೆ ಅಂತ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಸೊ ರಾಮಾಚಾರಿ ಧಾರಾವಾಹಿಯಲ್ಲಿ ದೀಪಾ ಪಾತ್ರದ ಅಭಿಜ್ಞ ನಿಮಗೆ ಇಷ್ಟ ಆಗಿದ್ರ? ಆಕೆ ಧಾರಾವಾಹಿಯಿಂದ ಹೊರ ಬಂದ ಮೇಲೆ ನಿಮ್ಗೆ ಏನು ಅನ್ನಿಸ್ತು? ಆಕೆ ಹೊಸ ಅವಕಾಶಗಳು ಸಿಕ್ಕಿರೋದು ಏನನ್ನಿಸ್ತು? ಜೊತೆಗೆ ಗೌರಿ ಶಂಕರ ಧಾರಾವಾಹಿಯ ಐಶು ಪಾತ್ರವನ್ನು ನೀವು ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟ ಆಯ್ತಾ ಆ ಪಾತ್ರ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.